ಹಲೋ ಎಲ್ರಿಗೂ, welcome back to Chaithramani Gowda YouTube channel. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನಿವತ್ತು ಎಲ್ಲಿದ್ದೀನಿ ಗೊತ್ತಾ? ಮೈಸೂರಲ್ಲಿ. ಮೈಸೂರಲ್ಲಿ ಏನಪ್ಪ ಮಾಡ್ತಿದ್ದಾಳೆ ಇವಳು, ಬೆಂಗಳೂರಲ್ಲಿ ಇರೋದು ಬಿಟ್ಟು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನನ್ನ ಫ್ರೆಂಡನ್ನ ಮೀಟ್ ಮಾಡೋಕ್ಕಂತ ಬಂದಿದ್ದೆ. ಅವಳು ಮೀಟಿಂಗಲ್ಲಿ ಬ್ಯುಸಿಯಾಗಿದ್ದ ಕಾರಣ ನಾನು ಹಂಗೆ ಪಕ್ಕದಲ್ಲಿರೋ ಪಯಣ ಮ್ಯೂಸಿಯಂ ನೋಡೋಣ ಅಂತ ಬಂದೆ. ಅವಳು ನೋಡ್ತಾ ಇರು, ಬಂದು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ಲು. ಇದರಲ್ಲಿ ಏನಿದೆ ಅಂತ ನನಗೂ ಐಡಿಯಾ ಇರಲಿಲ್ಲ. ಪಯಣ ಅನ್ನೋದ್ರ ಹೆಸರು ಕೇಳಿದ್ದೆ ಅಷ್ಟೇ. ಆಮೇಲೆ ಗೊತ್ತಾಯಿತು ಇದು ಕಾರ್ ಮ್ಯೂಸಿಯಮ್ಮು, ಓಲ್ಡ್ ಕಾರ್ಗಳನ್ನೆಲ್ಲ ಇಲ್ಲಿ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು.
ನಾರ್ಮಲಿ ಎಲ್ಲರೂ ಅವ್ರ ಫ್ರೆಂಡ್ಸ್ ಜೊತೆಗೆ ಅಥವಾ ಫ್ಯಾಮಿಲಿ ಯಾರಾದರೂ ಒಬ್ರ ಜೊತೆಗೆ ಇದ್ದೇ ಇರ್ತಾರೆ ಎಲ್ಲಾದರೂ ಹೋದರೆ. ನನಗೆ ಮಾತ್ರ ಇವತ್ತು ನಾನು ಒಬ್ಬಳೇ ಬೋರ್ ಅಂತ ಅನ್ನಿಸ್ತು. ಆಮೇಲೆ ಒಳಗಡೆ ಹೋದ್ಮೇಲೆ ನನಗೇನು ಅನ್ನಿಸ್ಲಿಲ್ಲ. ಆದರೆ ಬಿಸಿಲು ನೋಡಿದ್ರೆ ನನಗೆ ಬಿಸಿಲೇ ನನ್ನ ಜೊತೆಗೆ ಬರ್ತಾಯಿತ್ತು, ನಾನೇ ಈ ಬಿಸಿಲು ಹುಡಿಕೊಂಡು ಹೋಗ್ತಾ ಇದ್ದೀನೋ ಅಂತ ಗೊತ್ತಾಗಲಿಲ್ಲ. ಇಲ್ಲಿ ಒಳಗಡೆ ಹೋಗಬೇಕು ಅಂತಂದರೆ 50 ರುಪೀಸ್ ಎಂಟ್ರಿ ಟಿಕೆಟ್ ಇರುತ್ತೆ. 12 ವರ್ಷದ ಒಳಗಡೆ ಇರೋ ಮಕ್ಕಳಿಗಾದರೆ ಫ್ರೀಯಾಗಿ ಬಿಡ್ತಾರೆ ಒಳಗಡೆ. ಇಲ್ಲಿ 70ಕ್ಕಿಂತ ಹೆಚ್ಚು ಕಾರ್ಗಳಿದ್ದಾವೆ, ಜೊತೆಗೆ 2 ವೀಲರ್ಸ್ ಕೂಡ ಇದ್ದಾವೆ. ಒಳಗಡೆ ತೋರಿಸ್ತಾ ಹೋಗ್ತೀನಿ ಬನ್ನಿ ಏನೇನಿದೆ ಅಂತ ಹೇಳ್ಬಿಟ್ಟು.
ನೀವು ಟಿಕೆಟ್ ತಗೊಂಡು ಒಳಗಡೆ ಹೋಗಬೇಕು ಅಂತ ಅನ್ಕೊಳೋದಕ್ಕೂ ಮುಂಚೆನೇ ಡೋರಲ್ಲೇ ಈ ಕಾರ್ ಕಾಣಿಸುತ್ತೆ. ಇದು ಬಂದು ವೀರೇಂದ್ರ ಹೆಗ್ಡೆ ಅವರು ಯೂಸ್ ಮಾಡ್ತಿದ್ದು, ಅದು ಕಾಲೇಜ್ ಟೈಮಲ್ಲಿ ಯೂಸ್ ಮಾಡ್ತಿದ್ದಂಥ ಕಾರು. ಇವ್ರಿಗೆ ತುಂಬ ಇಷ್ಟವಾದ ಕಾರ್ ಇದು. ನೋಡೋಕ್ಕೆ ತುಂಬ ಚಿಕ್ಕದು ಅನ್ಸ್ಬೋದು ನಿಮಗೆ, ಏನು ಇಷ್ಟೇ ಇಷ್ಟ ಅಂತ, ಆದರೆ ಇಲ್ಲಿ 2 ಫ್ಲೋರ್ ಇದೆ.
ಇದೆಲ್ಲ ಮೊದಲು ಗಾಡಿಗಳಿಗೆ ಚಕ್ರಗಳನ್ನ ಯೂಸ್ ಮಾಡುವಾಗ ಮರದ ಚಕ್ರಗಳನ್ನ ಯೂಸ್ ಮಾಡ್ತಾಯಿದ್ರು. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಇಲ್ಲಿ ಪೋಕ್ಸ್ ಕಡ್ಡಿಗಳನ್ನೆಲ್ಲ ಯೂಸ್ ಮಾಡಿಬಿಟ್ಟು ಹೆಂಗೆ ಚಕ್ರಗಳನ್ನ ರೆಡಿ ಮಾಡಿದ್ದಾರೆ, ಹೆಂಗೆ ಅಪ್ಡೇಟ್ ಆಗಿದೆ, ಜೊತೆಗೆ ಇವ್ಯಾಲ್ಯೂಯೇಷನ್ ಹೆಂಗೆ ಜನ್ರೇಷನ್ ಟು ಜನ್ರೇಷನ್ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲೇ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ನಾವು ಹುಟ್ಟಿದಾಗ ನಮ್ಮ ಮನೆಗಳಲ್ಲಿ ಎತ್ತಿನ ಗಾಡಿಗಳು ಇವೆಲ್ಲ ಇದ್ದು, ಅದು ನಾವು ಹುಟ್ಟೋ ಟೈಮಲ್ಲಿ ಅದು ಅಳಿವಿನಂಚಲ್ಲಿರುವಂಥ ವೆಹಿಕಲ್ಸ್ಗಳು ಅದನ್ನೆಲ್ಲನೂ ಇಟ್ಟಿದ್ದಾರೆ. ಇಲ್ಲಿ ಯಾರನ್ನಾದ್ರೂ ಕರ್ಕೊಂಬಂದು ನೀವು ತೋರಿಸಿದ್ರೆ ಕಂಪ್ಲೀಟಾಗಿ ಅವ್ರಿಗೆ ನಮಗಿಂತ ಮುಂಚೆ ಹೆಂಗಿತ್ತು ಜನ್ರೇಷನ್ನು, ಅವ್ರಿಗಿಂತ ಮುಂಚೆ ಜನ್ರೇಷನ್ ಹೆಂಗಿತ್ತು, ಅವ್ರು ಯಾವ ರೀತಿಯಾಗಿ ವೆಹಿಕಲ್ಸ್ಗಳನ್ನ ಯೂಸ್ ಮಾಡ್ತಾಯಿದ್ರು ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ಸ್ವಾತಂತ್ರ್ಯ ಬರೋದಕ್ಕೂ ಮುಂಚಿನ ವೆಹಿಕಲ್ಸ್ ಕೂಡ ಇದ್ದಾವೆ. ನನಗೆ ಶಾಕ್ ಆಗೋಯ್ತು, ಯಪ್ಪ ಇಷ್ಟೊಂದು ಕಲೆಕ್ಷನ್ ಮಾಡಿ ಇಟ್ಟಿದ್ದಾರಾ. ಸುಮ್ಮನೆ ಅವರು ವೆಹಿಕಲ್ಸ್ ಇಟ್ಟಿಲ್ಲ, ಅದ್ರ ಜೊತೆಗೆ ಅದು ಯಾವಾಗ ಮ್ಯಾನುಫ್ಯಾಕ್ಚರ್ ಆಗಿದ್ದು, ಆಮೇಲೆ ಕೊಡುಗೆ ಆಗಿ ಯಾರು ಕೊಟ್ಟಿರೋದು ಅದನ್ನು, ಅದ್ರ ಸ್ಪೀಡ್ ಎಷ್ಟು, ಇಂಜಿನ್ ಕೆಪಾಸಿಟಿ ಎಷ್ಟು, ಎಲ್ಲ ಕಂಪ್ಲೀಟಾಗಿ ಅದರಲ್ಲಿ ಡೀಟೇಲ್ಸ್ ಹಾಕಿದ್ದಾರೆ. ನನಗೆ ಕಾರ್ ಬಗ್ಗೆ ಅಷ್ಟು ಐಡಿಯಾ ಇಲ್ದಲೇ ಇರೋದ್ರಿಂದ ನಾನು ಹಂಗೆ ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಏನು ಯೋಚನೆ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಅಲ್ಲಲ್ಲೇ ನಾನು ಏನೇನು ಅವ್ರು ಡೀಟೇಲ್ಸ್ ಹಾಕಿದಾರೋ ಅದನ್ನೆಲ್ಲ ಕಂಪ್ಲೀಟಾಗಿ ಕ್ಯಾಪ್ಚರ್ ಮಾಡ್ಕೊಂಬಂದೆ. ಕಾರ್ ಮೇಲೆ ಯಾರಿಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ, ಯಾರಿಗೆ ತುಂಬ ನಾಲೆಡ್ಜ್ ಬೇಕಿರುತ್ತೆ, ಅಂದರೆ ಎಷ್ಟೇ ತಿಳ್ಕೊಂಡ್ರು ಕಡಿಮೆನೇ ಅಂತ ಅನ್ಕೋತಾರಲ್ಲ, ಅಂಥವ್ರನ್ನ ಏನಾದರೂ ಇಲ್ಲಿ ಕರ್ಕೊಂಬಂದು ಬಿಟ್ಟರೆ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಕಾರ್ ಬಂದ್ಬಿಟ್ಟು ಮೈಸೂರು ಮಹಾರಾಜರು ಅವರು ಯೂಸ್ ಮಾಡ್ತಿದ್ದಂಥ ಕಾರು. ಕಂಪ್ಲೀಟ್ ವೀಡಿಯೋ ಕೂಡ ಅಲ್ಲಿ ಹಾಕಿದ್ದಾರೆ, ಅವ್ರು ಯಾವ ಟೈಮಲ್ಲಿ ಯೂಸ್ ಮಾಡ್ತಾಯಿದ್ರು, ಆಮೇಲೆ ಇದ್ರ ಕೆಪಾಸಿಟಿ ಏನು ಅಂತ. ಗುರು, ನಮ್ಮ ಕಾಲದ ಕಾರ್ಗಳ್ನ ಬಿಟ್ಟಾಕೋಣ, ಆಗಿನ ಕಾಲದ ಕಾರ್ಗಳು ನೋಡಿ ಏನು ಲುಕ್ ಆಗವೆ.
ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದ್ದಾವೆ. ಇದು ಬಂದು ಗ್ರೌಂಡ್ ಫ್ಲೋರಲ್ಲಿ ಇರುವಂಥ ವೆಹಿಕಲ್ಸ್ಗಳು. ನಾನಿರೋದೀಗ ಫಸ್ಟ್ ಫ್ಲೋರಲ್ಲಿ ವಿಡಿಯೋಸ್ ತೋರಿಸ್ತಾ ಇರೋದು ನಿಮಗೆ. ಇದು ಗ್ರೌಂಡ್ ಫ್ಲೋರಲ್ಲಿದೆ. ಸೊ ನಾವು ಗ್ರೌಂಡ್ ಫ್ಲೋರ್ಗೂ ಇನ್ನೂ ಹೋಗ್ಬೇಕು. ಅದಕ್ಕೂ ಮುಂಚೆ ನಿಮಗೆ ಟೂ ವೀಲರ್ ವೆಹಿಕಲ್ಸ್ಗಳನ್ನ ತೋರಿಸ್ಬಿಡ್ತೀನಿ. ಅವಾಗೆಲ್ಲ ಯಾವ್ಯಾವ ರೀತಿಯಾದ ಗಾಡಿಗಳನ್ನ ಯೂಸ್ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು. ಟೂ ವೀಲರ್ಸು ಏನು ಕಡಿಮೆ ಇಲ್ಲ ಗುರು, ಎಲ್ಲ ಕಂಪನಿ ಟೂ ವೀಲರ್ಸು ಇಲ್ಲಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ. ನಾವು ಇವುಗಳ್ನೆಲ್ಲ ಆ್ಯಕ್ಚುಲಿ ಮೂವೀಸ್ಗಳಲ್ಲಿ ನೋಡಿರುವಂಥದ್ದು. ಈಗೆಲ್ಲ ಬಿಡಿ, ನಮ್ಗಳಿಗೆಲ್ಲರಿಗೂ ಸ್ಪ್ಲೆಂಡರ್ ಪ್ಲಸ್ಸು, ಸ್ಕೂಟಿ, ಆ್ಯಕ್ಟಿವಾ, ಅದು ಇದು, KTM ಅಂತೆ ಎಲ್ಲ ಇದ್ದಾವೆ. ಆದರೆ ನಿಮಗೆ ಒಂದು ಗೊತ್ತಾಗಬೇಕಾಗಿರೋದಿಲ್ಲಿ, ಇಲ್ಲೂ ಕೂಡ ರಾಯಲ್ ಎನ್ಫೀಲ್ಡ್ ಇಟ್ಟಿದ್ದಾರೆ. ಈಗ ಕಂಪ್ಲೀಟಾಗಿ ಏನು ಈ ಜನ್ರೇಷನ್ವರೆಗೂ ಇದೆ ಅದೆಲ್ಲ ಗಾಡಿಗಳು ಇಲ್ಲಿದ್ದಾವೆ. ಏನು ಹಳೇ ಕಾಲದ ಅಷ್ಟೇ ಅಲ್ಲ. ಕೆಲವೊಬ್ರು ಅನ್ಕೋತಾರೆ, ಏನು ಗುಜ್ರಿ ಐಟಮ್ ನೋಡೋಕೆ ಹೋಗಿದ್ದೀರಾ, ಹಂಗೆ ಹಿಂಗೆ ಎಲ್ಲ ಗುಜ್ರಿ ಗಾಡಿಗಳು ಅನ್ನೋರು ಇರ್ತಾರೆ. ಒಬ್ಬ ಅಂಥವ್ರಿಗೆ ಒಂದು ಹೇಳೋದಷ್ಟೇ, ಗುಜ್ರಿ ಐಟಮ್ ಅಂತ ಯಾವತ್ತೂ ಥಿಂಕ್ ಮಾಡೋಕೆ ಹೋಗ್ಬೇಡಿ. ನಮ್ಮ ಹೊಸ ಕಾರ್ಗಳ್ನ ಪರ್ಚೇಸ್ ಮಾಡಿದ್ರು ಈ ಲುಕ್ ಯಾವತ್ತೂ ಕೊಡೋಲ್ಲ. ಆ್ಯಂಡ್ ಇದು ನೀವು ಈಗಲೂ ಸೇಲ್ ಮಾಡ್ತೀನಿ ಅಂತ ಅವ್ರೇನಾದರೂ ಹೊರಟ್ರೆ ಕೋಟಿಗಟ್ಟಲೆ ದುಡ್ಡು ಮಾಡ್ಬೋದು ಗುರು, ಕೋಟಿಗಟ್ಟಲೆ. ಯಾಕಂತಂದರೆ ಇದು ಈಗಿನ ಕಾಲದ ಗಾಡಿಗಳಲ್ಲ, ಹಳೇ ಗಾಡಿಗಳಿಗೆ ವ್ಯಾಲ್ಯೂ ಜಾಸ್ತಿ. ಇಲ್ಲಿ ತುಂಬ ಚೆನ್ನಾಗೇನೆ ಮೇಂಟೈನ್ ಮಾಡಿದ್ದಾರೆ. ಯಾರು ಮುಟ್ಟಬಾರ್ದು, ಮುಟ್ಟಿದ್ರೆ ವೆಹಿಕಲ್ಸ್ ಎಲ್ಲ ಹಾಳಾಗ್ತವೆ. ಎಲ್ಲರೂ ಟಚ್ ಮಾಡ್ತಾ ಹೋದರೆ ಅದು ಕಲರಿಂಗು ಎಲ್ಲ ಹೋಗ್ಬಿಡುತ್ತಂತ ಅಂದ್ಬಿಟ್ಟು. ಆಮೇಲೆ ಜೊತೆಗೆ ನೀಟ್ನೆಸ್ಸಲ್ಲೂ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ವಿಷ್ಣುವರ್ಧನ್ ಸರ್ ಅವ್ರು ಯೂಸ್ ಮಾಡಿರೋ ವೆಹಿಕಲ್ಸ್ ಕೂಡ ಇದ್ದಾವೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಈ ಕಾರ್ ಬಂದು CV Raman ಅವರು ಯೂಸ್ ಮಾಡ್ತಿದ್ದಂಥ ಕಾರು, ಅದು 1947ರಲ್ಲಿ. ಸೊ ಇದ್ರ ಸ್ಪೀಡ್ ಆಗಲಿ, ಇದ್ರ ಇಂಜಿನ್ ಕೆಪಾಸಿಟಿ ಕಂಪ್ಲೀಟಾಗಿ ಡೀಟೇಲ್ಸಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಅವ್ರು ಯಾವ ಯಾವ ಟೈಮಲ್ಲಿ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಮೆನ್ಷನ್ ಮಾಡಿದ್ದಾರೆ, ಅವ್ರ ಫೋಟೋಸ್ ಎಲ್ಲನೂ. ಈ ಕಾರ್ ನೋಡಿದ್ರೆ ನನಗೆ ಉಪೇಂದ್ರ ಅವ್ರ ಮೂವಿನೇ ನೆನ್ಪು ಬರುತ್ತೆ. ಅವ್ರ ಮೂವಿನಲ್ಲಿ ಈ ಥರದ್ದೊಂದು ಕಾರ್ ತೋರಿಸಿದ್ದಾರೆ. ಯಾರಿಗಾದ್ರೂ ಆ ಮೂವಿ ನೆನಪಿದ್ರೆ ದಯವಿಟ್ಟು ಹೇಳಿ. ಈಗ ನಾವು ಗ್ರೌಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಕೂಡ ವೆಹಿಕಲ್ಸ್ ಇದ್ದಾವೆ. ಬಟ್ ಇಲ್ಲಿ ಈ ಗ್ರೌಂಡ್ ಫ್ಲೋರಲ್ಲಿ ಇರುವಂಥ ವೆಹಿಕಲ್ಸು ಬಂದ್ಬಿಟ್ಟು 2000 ಮೇಲೆ ಕೂಡ ಇರುವಂಥ ವೆಹಿಕಲ್ಸ್ ಇದ್ದಾವೆ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಅವರ ತುಳುನಾಡು ಸಂಸ್ಕೃತಿ ಹೆಂಗಿದೆ, ಅಲ್ಲಿನ ಪಾತ್ರೆ ಪಗಡೆಗಳೆಲ್ಲ ಯಾವ್ಯಾವ ರೀತಿ ಇದೆ, ಅವ್ರ ದೈವ ಯಾವುದು, ಅದನ್ನೆಲ್ಲ ಕಂಪ್ಲೀಟಾಗಿ ಇಲ್ಲಿ ತೋರಿಸ್ತಾ ಬಂದಿದ್ದಾರೆ ಅವರು. ಇದು ಬಂದು ಆರ್ಮಿನಲ್ಲಿ ಯೂಸ್ ಮಾಡ್ತಾ ಇದ್ದಂಥ ಲಾರಿ, ಜೀಪು, ಕಾರು ಏನೇನಿದೆಯೋ ಅದನ್ನೆಲ್ಲ ಕಂಪ್ಲೀಟಾಗಿ ಇಲ್ಲಿ ಇಟ್ಟಿದ್ದಾರೆ. ಆರ್ಮಿನಲ್ಲಿ ಯಾವ್ಯಾವ ರೀತಿ ಯೂಸ್ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು. ಸೊ ಹಂಗೂ ಒಂದು ಸ್ಪೇಸ್ ಬಿಟ್ಟಿದ್ದಾರೆ, ಅಲ್ಲಿ ಯಾವುದೋ ಒಂದು ಎಕ್ಸ್ಟ್ರಾ ವೆಹಿಕಲ್ಸ್ ಬರ್ಬೋದು ಅನ್ಸುತ್ತೆ, 1 or 2. ಈ ಕಡೆ ಪಕ್ಕದಲ್ಲಿ ಎರಡು ಲಾರಿ ಮೇಲೆ ಧರ್ಮಸ್ಥಳ ಅಂತ ಹಾಕಿದ್ದಾರೆ. ಆಗಿನ ಕಾಲದಲ್ಲೆಲ್ಲ ದೇವ್ರುಗಳ ಹೆಸರು ಹಾಕ್ಬಿಟ್ಟು ವೆಹಿಕಲ್ಸ್ನ ಮೇಂಟೈನ್ ಮಾಡೋರು, ಶ್ರೀ ರಂಗನಾಥ ಸ್ವಾಮಿ ಪ್ರಸನ್ನ ಈ ಥರ ಎಲ್ಲ. ನಾನು ನಿಮಗೆ ಹೇಳಿದ್ದೆ ಅಲ್ವಾ.
ವಿಷ್ಣುವರ್ಧನ್ ಸರ್ ಯೂಸ್ ಮಾಡಿರುವಂಥ ವೆಹಿಕಲ್ಸ್ ಕೂಡ ಇಲ್ಲಿದೆ ಅಂತ ಹೇಳ್ಬಿಟ್ಟು. ಸೊ ಇದೇ ಕಾರು ವಿಷ್ಣು ಸರ್ ಅವರು ಯೂಸ್ ಮಾಡಿರುವಂಥದ್ದು. ಅದು 1983ನಲ್ಲಿ. ಅದ್ರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿ ಹಾಕಿದ್ದಾರೆ ನೋಡಿ. ಸ್ಪೀಡ್ ಆಗಲಿ, ಅವ್ರು ಯಾವಾಗ ಕೊಟ್ಟಿದ್ದು ಅದನ್ನೆಲ್ಲ, ಆಮೇಲೆ ಎಷ್ಟು ದುಡ್ಡು ಕೊಟ್ಟು ತೊಗೊಂಡಿದ್ರು ಅಂತ ಹೇಳ್ಬಿಟ್ಟು. ಇದೊಂದೇ ಕಾರಿಗಲ್ಲ, ಪ್ರತಿಯೊಂದು ಕಾರಿಗೂ ಅದ್ರ ವ್ಯಾಲ್ಯೂ ಎಷ್ಟಿದೆ, ಅದು ಇಂಡಿಯನ್ ರುಪೀಸಲ್ಲೆಲ್ಲ ಫಾರಿನ್ ರುಪೀಸಲ್ಲಿ ಎಷ್ಟಿದೆ, ಮೀನ್ಸ್ US ಡಾಲರಲ್ಲಿ ಎಷ್ಟಿದೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ವೆಹಿಕಲ್ಸ್ಗೂ ಹಾಕಿದ್ದಾರೆ. ಸೊ ಇಲ್ಲಿ ಹೋಗ್ತಾ ಹೋಗ್ತಾ 2000 ಮಾಡಲ್ ವೆಹಿಕಲ್ಸು, 1980, 1990 ಆ ವೆಹಿಕಲ್ಸ್ ಎಲ್ಲ ಇದ್ದಾವೆ. ಮಾರುತಿ ಸುಜುಕಿ ಇವೆಲ್ಲ ನಮಗೆ ಗೊತ್ತಿರುವಂಥ ವೆಹಿಕಲ್ಸ್ಗಳೇ. ಸೊ ಹಂಗಾಗಿ ಇದ್ರ ಬಗ್ಗೆ ನಾನು ಏನು ಅಷ್ಟೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಇವೆಲ್ಲ ನನಗೆ ಗೊತ್ತು, ನಾನೆಲ್ಲ ನೋಡಿದ್ದೀನಿ, ರೋಡ್ಗಳಲ್ಲೆಲ್ಲ ಓಡಾಡ್ತಿದ್ವಲ್ಲ ನಾವು ಚಿಕ್ಕ ಹುಡುಗರಲ್ಲಿದ್ದಾಗ. ಹಂಗಾಗಿ ಇದನ್ನೆಲ್ಲ ಒಂದು ರೌಂಡ್ ಸುಮ್ಮನೆ ಹಂಗೆ ಕಣ್ಣಾಡಿಸ್ಕೊಂಡು ಹೋದೆ. ಮಾರುತಿ ಸುಜುಕಿ ಆಗಲಿ. ಆಮೇಲೆ ನಿಮಗೆ ಒಂದು ಯೆಲ್ಲೋ ಕಲರ್ ಕಾರ್ ತೋರಿಸ್ತೀನಿ. ನಾವು ಆ ಕಾರ್ನ ಬಂದು ಮೊಟ್ಟೆ ಕಾರ್ ಮೊಟ್ಟೆ ಕಾರ್ ಅಂತ ಹೇಳ್ತಿದ್ದೋ. ಲೈಕ್ ಅದು ಚಿಕ್ಕದಾಗಿ ಅಷ್ಟೇ ಮೊಟ್ಟೆ ಶೇಪಲ್ಲೇ ಇರೋದ್ರಿಂದ ಎಲ್ರಿಗೂ ಹಂಗೆ ಅನ್ಸುತ್ತೆ, ಅದು ಮೊಟ್ಟೆ ಕಾರು ಮೊಟ್ಟೆ ಕಾರು ಅಂತ ಹೇಳ್ಬಿಟ್ಟು. ನೋಡಿ, ಇದು ಬಂದ್ಬಿಟ್ಟು ಹಳೇ ಕಾಲದ JCB ಹೇಗಿದೆ ಅಂತ ಹೇಳ್ಬಿಟ್ಟು. ಈಗ ಒಳ್ಳೆ ಶೋ ಪೀಸ್ ಆಗಿದೆ. ಅವಾಗ ಇದನ್ನೆಲ್ಲ ಯೂಸ್ ಮಾಡ್ತಿದ್ರು. ಇಲ್ಲಿ ಇರೋ ಎಲ್ಲ ವೆಹಿಕಲ್ಸು ಯೂಸ್ ಆಗಿರೋ ವೆಹಿಕಲ್ಸೇನೆ, ಬಟ್ ಹಳೇ ಕಾಲದ್ದಲ್ವ, ಸೊ ಈಗ ಶೋ ಪೀಸ್ ಆಗಿದಾವಷ್ಟೇ. ಇದು ಬಂದ್ಬಿಟ್ಟು ತುಳುನಾಡು ಅಂದರೆ ಮಲೆನಾಡು, ಮಂಗಳೂರು ಅಂತ ಏನು ಕರಿತೀವಿ, ಅದ್ರದ್ದು ಸಂಸ್ಕೃತಿ ಹೆಂಗಿದೆ, ಅಲ್ಲಿ ಯಾವ್ಯಾವ ದೈವ ಇದ್ದಾವೆ. ನಾವು ಕಾಂತಾರ ಮೂವಿನಲ್ಲಿ ಕೂಡ ನೋಡಿದ್ದೀವಿ ಆ ಪಂಜುರ್ಲಿ ಬಂದ್ಬಿಟ್ಟು. ಸೊ ಅದು ಇಲ್ಲಿದೆ ನೋಡಿ. ಶಿರಡಿ ದೈವನ ಮುಖ, ಭೈರವನ ಮುಖ, ಪಂಜುರ್ಲಿಯ ಮುಖ ಅಂತ ಎಲ್ಲ ಹೇಳ್ಬಿಟ್ಟು ಇಲ್ಲಿ ಇಟ್ಟಿದ್ದಾರೆ. ನಮ್ಮ ಕಡೆ ಹೆಂಗೆ ಕರಿಯಣ್ಣ ಕೆಂಚಣ್ಣ ಅಂತ ಹೇಳ್ಬಿಟ್ಟು ಬರ್ತವೆ ನೋಡಿ ಮುಖವಾಡ, ಅದೇ ರೀತಿ. ಸೊ ಇದೆಲ್ಲ ಬಂದ್ಬಿಟ್ಟು ಕಂಪ್ಲೀಟಲ್ಲಿ ಮರದಲ್ಲೇ ಇರುವಂಥದ್ದು. ಅದ್ರ ಜೊತೆಗೆ ಹಳೇ ಕಾಲದ ಮಚ್ಚುಗಳು, ಸೌಟ್ಗಳು, ಅನ್ನದ ಕೈ, ಪಾತ್ರೆಗಳು. ಆಮೇಲೆ ನಮ್ಮ ಕಡೆ ಹೆಂಗೆ ನಾವೀಗ ಸ್ಟೀಲ್ ನಾವು ಯೂಸ್ ಮಾಡ್ತಾಯಿದ್ದೀವಿ, ಆಗೆಲ್ಲ ಬಂದ್ಬಿಟ್ಟು ಮರದ್ದೇನೆ. ನಾವೀಗೇನು ಪ್ಯಾನ್ ಗೀನು ಮಜ್ಜಿಗೆ ಕಡಿಯೋ ಮಂತ್ ಅಂತೆಲ್ಲ ಯೂಸ್ ಮಾಡ್ತೀವೋ ಅದೆಲ್ಲ ಹಳೇ ಕಾಲದ ಗರ್ಗಸ. ಇಲ್ಲಿರೋದೆಲ್ಲ ಆಲ್ಮೋಸ್ಟ್ ಅಲ್ಲೂ ಮರದಲ್ಲಿ ಮಾಡಿರುವಂಥದ್ದೇ ಹಳೇ ಕಾಲದ್ದು. ಇದು ನಿಮಗೆ ಗೊತ್ತಾಗುತ್ತೆ ಕಂಬಳದಿದು ಅಂತ ಹೇಳ್ಬಿಟ್ಟು. ಕಾಂತಾರ ಮೂವಿನಲ್ಲಿ ನೋಡಿದ್ದೀವಿ. ಆಮೇಲೆ ನಮಗೆ ಪಾಠ ಕೂಡ ಇತ್ತು ಕಂಬಳದು. ಸೊ ಎಮ್ಮೆ ರೇಸ್ ಹೆಂಗೆ ಓಡಿಸ್ತಾರೆ, ಎಮ್ಮೆ ಎಲ್ಲ ಕೋಣದ ರೇಸು. ಸೊ ಅದ್ರ ಜೊತೆಗೆ ಅವ್ರ ಕಡೆ ಯೂಸ್ ಮಾಡ್ತಿದ್ದ ಪ್ರತಿಯೊಂದು ಐಟಮು ಇಲ್ಲಿದ್ದಾವೆ. ಈಗೂ ತುಂಬ ಜನ ಆ ಕಡೆ ಯೂಸ್ ಮಾಡ್ತಾರೆ ಅಂತ ನನಗನ್ಸುತ್ತೆ. ಬಟ್ ಈಗೆಲ್ಲ ಎಷ್ಟೋ ಜನ ಅಪ್ಡೇಟ್ ಆಗಿರೋದ್ರಿಂದ ಸ್ಟೀಲು, ಗಾಜು, ಪ್ಲಾಸ್ಟಿಕ್ ಇವೆಲ್ಲ ಬಂದಿದ್ದಾವೆ. ಹಂಗಾಗಿ ಕಡಿಮೆ ರೇರ್ ಈಗೆಲ್ಲ ಹಳೇ ಕಾಲದವು ಯೂಸ್ ಮಾಡೋದು. ಇದೆಲ್ಲ ಬಂದ್ಬಿಟ್ಟು ಆಗ ಯೂಸ್ ಮಾಡ್ತಿದ್ದಂಥ ಟೈಪಿಂಗ್ ಮಷೀನ್ಸು, ಆಮೇಲೆ ಟೆಲಿಫೋನ್ಸು ಎಲ್ಲ. ಇದೆಲ್ಲ ನಾವು ನೋಡೋಕ್ಕೆ ಚಾನ್ಸೇ ಇಲ್ಲ. ಅದೇ ಈಗಲೂ ನೋಡಬೇಕು ಅಂತಂದರೆ ಕೋರ್ಟ್ ಮುಂದೆ ಹೋಗಬೇಕು. ಕೋರ್ಟಲ್ಲಿ ಬಿಟ್ಟರೆ, ಕೋರ್ಟ್ ಮುಂದೆ ಈ ಥರ ಟೈಪಿಂಗ್ ಮಷೀನ್ಸ್ ಬಿಟ್ಟರೆ ಬೇರೆ ಎಲ್ಲೂ ಇಟ್ಕೊಳಲ್ಲ. ಇದು ಬಂದ್ಬಿಟ್ಟು ತಾಳೆಗರಿನಲ್ಲಿ ಬರೆದಿರುವಂತಹ ಗ್ರಂಥ, ಅದು ಮಹಾಭಾರತ ಗ್ರಂಥ ತಾಳೆಗರಿನಲ್ಲಿ ಇರುವಂಥದ್ದು. ಆಮೇಲೆ ಪಕ್ಕದಲ್ಲಿ ಅವರು ಪೆನ್ನನ್ನ, ನಾವೆಲ್ಲ ಪೆನ್ ಪೆನ್ ಅಂತ ಈಗ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ತೀವಿ. ಇದು ನೋಡಿ ಹಳೇ ಕಾಲದ ಪೆನ್ನು, ಇಂಕ್ ಡಬ್ಬಿ, ಹಳೇ ಕಾಲದ ಹೆಂಗಿದೆ ನೋಡಿ ಪೆನ್ನು, ಇಂಕ್ ಡಬ್ಬಿ ಎಲ್ಲ. ಅದ್ರ ಜೊತೆಗೆ ಇಲ್ಲಿ ಹಳೇ ಕಾಲದ ನ್ಯೂಸ್ ಪೇಪರ್ಸ್ ಕೂಡ ಇದ್ದಾವೆ.
ಮೈಸೂರು ನ್ಯೂಸ್ ಪೇಪರು, ಆಮೇಲೆ ಹಳೇ ಕಾಲದ ನೋಟು, ಹಳೇ ಕಾಲದ ಬುಕ್ಸು ಎಲ್ಲ ಆಗಿನ ಕಾಲದಲ್ಲಿ ಯಾವ್ಯಾವ ಲೆಟರ್ ಹೆಡ್ಡಲ್ಲಿ ಇರ್ತಿತ್ತು ಅಂತ ಹೇಳ್ಬಿಟ್ಟು ಎಲ್ಲನೂ ತೋರಿಸಿದ್ದಾರೆ. ಇದು ಅವ್ರ ಕಡೆ ಬರುವಂಥ ಸಂಸ್ಕೃತಿ. ಇದು ಒಂದು ಗೊಂಬೆ ಇಟ್ಟಿದ್ದಾರೆ, ಮೇಯ್ನ್ ಏನೇನು ಇರುತ್ತೋ ಅದನ್ನೆಲ್ಲ. ಇದೆಲ್ಲ ಬಂದ್ಬಿಟ್ಟು ಹಳೇ ಕಾಲದ ಐರನ್ ಬಾಕ್ಸ್ಗಳು. ಅದು ನೋಡಿ ಎಷ್ಟು ಚಿಕ್ಕ ಐರನ್ ಬಾಕ್ಸ್ ಇದೆ ಅಂದರೆ ಅಷ್ಟು ಚಿಕ್ಕ ಚಿಕ್ಕ ಐರನ್ ಬಾಕ್ಸ್ ಇದೆ. ಟೇಪ್ ರಿಕಾರ್ಡರ್ಸು ಎಲ್ಲ ಇದ್ದಾವೆ, ಕ್ಯಾಮ್ರಾ, ಆಮೇಲೆ ನಿಮಗೆ ಏನು ಟೈಮಿಂಗ್ ಸಿಗಬೇಕಾ ಗಡಿಯಾರ ಎಲ್ಲ ಕೂಡ ಕಂಪ್ಲೀಟಾಗಿ ಇಲ್ಲಿ ಹಾಕಿದ್ದಾರೆ. ಹಳೇ ಕಾಲದ ಏನೇನು ಯೂಸ್ ಮಾಡ್ತಿದ್ರು ಅದೆಲ್ಲನೂ. ಇದೆಲ್ಲ ಬಂದ್ಬಿಟ್ಟು ಅವ್ರ ದೇವ್ರ ಫೋಟೋಗಳು ಮತ್ತು ಅವ್ರದ್ದು ಹಳೇ ಕಾಲದವ್ರದ್ದು ರಾಜರದು ಎಲ್ಲ ಫೋಟೋಗಳು. ನಮ್ಮ ಕಡೆ ಈಗೆಲ್ಲ ಹೆಂಗಿದೆ ನೋಡಿ ಎಲ್ಲ ದೇವ್ರದ್ದು ಫೋಟೋಗಳು, ಹಂಗೆ ಅವ್ರ ಕಡೆ ಯಾವ ರೀತಿಯಾದ ದೇವ್ರ ಫೋಟೋಗಳಿದ್ದಾವೆ ಅಂತ ಹೇಳ್ಬಿಟ್ಟು ಎಲ್ಲ ದೇವ್ರ ಫೋಟೋಗಳು, ಪೇಂಟಿಂಗ್ಸ್ಗಳನ್ನೆಲ್ಲ ಹಳೇದ್ರದ್ದು ಇಟ್ಟವ್ರೆ. ಆ್ಯಕ್ಚುಲಿ ನಾನು ಅಲ್ಲಿ ಕುಂತಿರೋ ಹುಡುಗಿನ ನೋಡ್ಬಿಟ್ಟು ಅವಳನ್ನೂ ಸ್ಟ್ಯಾಚುನೇ ಅಂದ್ಕೊಂಬಿಟ್ಟಿದ್ದೆ ಫಸ್ಟು. ಆಮೇಲೆ ಕ್ಲಿಯರಾಗಿ ಗೊತ್ತಾಗಿದ್ದು ನಂಗೆ, ಅಯ್ಯೋ ಅಲ್ಲಿರೋ ಸ್ಟಾಫ್ ಅವಳು ಅಂತ ಹೇಳ್ಬಿಟ್ಟು. ಅಷ್ಟು ಚೆನ್ನಾಗಿ ಅಳ್ಳಾಡ್ದಂಗೆ ಕುಂತಿದ್ಲು. ಇದೆಲ್ಲ ಬಂದ್ಬಿಟ್ಟು ಹಳೇ ಕಾಲದ ಕಾಯಿನ್ಸ್ಗಳು, ಜೊತೆಗೆ ಡಾಲರ್ಸ್ಗಳನ್ನೆಲ್ಲ ಇಟ್ಟಿದ್ದಾರೆ. ಹಳೇ ಕಾಲದ ಡಾಲರ್ಸ್ಗಳೆಲ್ಲ ಇರ್ತಿದ್ವಲ್ಲ, ಆ ದೇವ್ರ ನೇಮಿಂದು ಅವೆಲ್ಲನೂ ಇಟ್ಟಿದ್ದಾರೆ ಈ ಕಡೆ. ಆಮೇಲೆ ಪ್ರಶಸ್ತಿ ತಗೊಂಡಿರುವಂಥ ಕವಿಗಳು, ಹಳೇ ಕಾಲದ ಕವಿಗಳು ಎಲ್ಲರ ಫೋಟೋನು ಚಿಕ್ಕ ಚಿಕ್ಕದಾಗಿ ಇಟ್ಟಿದ್ದಾರೆ. ಆಮೇಲೆ ಹಳೇ ಕಾಲದ ನೋಟುಗಳ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಯಾವ್ಯಾವ ನೋಟು, ಯಾವ್ಯಾವ ಇಸ್ವಿದು ಎಲ್ಲ ನೋಟುಗಳು ಇಲ್ಲಿದ್ದಾವೆ. ಇದು ಬಂದು ಗ್ರಾಮಾಫೋನು. ನೀವು ನೋಡಿರ್ತೀರ ಮೂವೀಸ್ಗಳಲ್ಲೆಲ್ಲ ತೋರಿಸ್ತಾ ಇರ್ತಾರೆ ಸಾಂಗ್ ಪ್ಲೇ ಮಾಡೋ ಅಂಥದ್ದು. ಅಂದರೆ ಕ್ಯಾಸೆಟ್ನ ಲೋಡ್ ಮಾಡಿಬಿಟ್ಟು ಅಲ್ಲಿ ಸಾಂಗ್ ಕೇಳುವಂಥದ್ದು ಮೈಕ್ ಟೈಪಲ್ಲಿ. ಸೊ ಮನೆ ತುಂಬ ಕೇಳಿಸುತ್ತೆ, ಹಳೇ ಕಾಲದ್ದಿದು. ಇದು ಬಂದು ನಮ್ಮ ಭಾರತೀಯ ರಾಜರು ಏನಿದ್ರು ಅವ್ರ ಕಡೆಯಿಂದ ನಡೆಸಲ್ಪಟ್ಟ ಶಿಲ್ಪಕಲೆ. ಅಂದರೆ ಅವಾಗೆಲ್ಲ ಅವ್ರು ಪ್ರೋತ್ಸಾಹ ಕೊಡೋರಲ್ವ ಶಿಲ್ಪಕಲೆಗಳಿಗೆಲ್ಲ ಮಾಡೋದಕ್ಕೆ. ಆಮೇಲೆ ಅವ್ರು ಹೇಳೋರು ಇದೇ ರೀತಿಯಾಗಿ ಕೆತ್ತನೆಗಳೆಲ್ಲ ಮಾಡಿ ಅಂತ. ಅದಿದು
ಇದೆಲ್ಲ ಬಂದು ಕೈಯಲ್ಲಿ ಕೆತ್ತಿರುವಂತಹ ವಿಗ್ರಹಗಳು. 11 ವಿಗ್ರಹಗಳಿದ್ದಾವೆ. ಅದು ಯಾವ ಯಾವ ಶತಮಾನದಲ್ಲಿ ಕೆತ್ತಿದ್ರು ಅಂತ ಕೂಡ ಇಲ್ಲಿ ಹೇಳ್ಬಿಟ್ಟು ತೋರಿಸಿದ್ದಾರೆ. ಯಾವ್ದು ಚಾಮುಂಡಿ ದೇವರಾಗಲಿ, ವಿಷ್ಣು ದೇವರಾಗಲಿ, ನರಸಿಂಹಸ್ವಾಮಿ ಆಗಲಿ, ಮಹಿಷಾಸುರ ಮರ್ದಿನಿ ಆಗಲಿ, ಆಮೇಲೆ ನಂದಿ ಆಗಲಿ, ಇಲ್ಲಿ ಎಲ್ಲ ಒಂದೇ ರೀತಿಯಾಗಿಲ್ಲ. ಶೈಲಿ ಒಂದರಿಂದ ಒಂದಕ್ಕೆ ಡಿಫ್ರೆಂಟಾಗಿದೆ. ಒಂದರಿಂದ ಒಂದು ಹೋಲಿಕೆ ಮಾಡೋಂಗೆ ಇಲ್ಲ ನೀವು. ಒಂದರಿಂದ ಒಂದಕ್ಕೆ ತುಂಬ ವಿಭಿನ್ನವಾಗಿದೆ. ಇದು ಬಂದ್ಬಿಟ್ಟು ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂಥ ನ್ಯೂಸ್ ಪೇಪರ್ ಪ್ರಿಂಟರು. ನೋಡಿ ಎಷ್ಟು ದೊಡ್ಡದಾಗಿದೆ ನ್ಯೂಸ್ ಪೇಪರ್ ಪ್ರಿಂಟರ್ ಬಂದ್ಬಿಟ್ಟು. ನಾವೀಗೆಲ್ಲ ನೋಡ್ತಿರ್ತೀವಿ ಚಿಕ್ಕ ಚಿಕ್ಕದಾಗಿ ಮಿಷಿನ್ಸ್ ಕಂಡಂಗೆ ಕಾಣ್ತವೆ, ಅವೆಲ್ಲ ಹಳೇ ಕಾಲದ್ದು ಪ್ರಿಂಟರ್ ದೊಡ್ಡದು. ಅದ್ರ ಜೊತೆಗೆ ಅವ್ರು ಯೂಸ್ ಮಾಡ್ತಿದ್ದ ಆಯುಧಗಳು, ಕತ್ತಿಗಳು, ಗನ್ನು, ಪಿಸ್ತೂಲು ಎಲ್ಲ ಕೂಡ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇದೆಲ್ಲ ದೊಡ್ಡ ದೊಡ್ಡದು ನೀವು ನೋಡಿರ್ತೀರ, ಯುದ್ಧಗಳಲ್ಲಿ ಯೂಸ್ ಮಾಡ್ತಾಯಿದ್ರು ಅದು.
ಅದು ಜೀಪ್ ಮೇಲೆ ಇಟ್ಕೊಂಡು ಯೂಸ್ ಮಾಡುವಂಥದ್ದು. ಇದೆಲ್ಲ ನೀವು ನೋಡಿರ್ತೀರ ಆಲ್ಮೋಸ್ಟ್ ಅಲ್ಲಿ, ಇವನ್ನೆಲ್ಲಾನು ನಮ್ಮ ಮೂವಿಗಳಲ್ಲಿ ತೋರಿಸಿರ್ತಾರೆ. ಬಟ್ ಏನಂದರೆ ಟಚ್ ಮಾಡಬಾರ್ದು ಅಂತ ಎಲ್ಲ ಕಡೆ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ಹೌದು, ಅವ್ರು ಹೇಳಿರೋದು ಕರೆಕ್ಟಾಗೇ ಇದೆ. ನಾವೆಲ್ಲಾನು ಟಚ್ ಮಾಡ್ತಾ ಹೋದರೆ ಅದ್ರ ಕಳೆ ಹೊರ್ಟೋಗ್ಬಿಡುತ್ತಲ್ವ. ಸೊ ಇದು ಬಂದ್ಬಿಟ್ಟು ಆಗಿನ ಕಾಲದಲ್ಲಿ ಅವ್ರು ಯೂಸ್ ಮಾಡ್ತಿದ್ದಂಥ ಮೋಟರ್ಗಳು. ಆಂಧ್ರ ಆಂಧ್ರ ಅಂತಂದರೆ ದೀಪ. ನಿಮಗೆ ಗೊತ್ತಿರುತ್ತೆ, ದೀಪದ ಬಾಟಲ್ಗಳು ನೋಡಿರ್ತೀರ ನೀವು ಮೂವೀಸಲ್ಲೆಲ್ಲ. ಈಗಲೂ ಕೆಲವೊಂದು ಕಡೆ ಯೂಸ್ ಮಾಡ್ತಾರೆ ಇದನ್ನೆಲ್ಲನೂ. ಸೊ ಇಲ್ಲಿಗೆ ಈ ಎಕ್ಸಿಬಿಷನ್ ಮುಗೀತು. ಬನ್ನಿ ಹೊರಗಡೆ ಹೋಗೋಣ. ನನ್ನ ಫ್ರೆಂಡ್ ಅದೇನು ಮಾಡ್ತಾವಳು, ಬಂದವಳು ಬಂದಿಲ್ವೋ ನೋಡೋಣ. ಅವಳಿಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿನೇ ಸಾಕಾಯ್ತು ನನಗಂತೂ.
ಗೊತ್ತು, ಅಲ್ಲಿ ನಿಂತಿರೋದು ಅವಳೆ ಕುಳ್ಳಿ
ಇವಳೇ ನೋಡಿ ನನ್ನ ಫ್ರೆಂಡು. ಅವಳು ನಾನು ಕ್ಯಾಮ್ರಾ ಹಿಡ್ದಿದ್ದೀನಿ ಅಂತಲೇ ಬಚ್ಚಿಕಂತವಳೆ.
ಅವಳ ಹೈಟಿಗೆ ಬೇರೆ ಯಾರು ಇಲ್ಲ, ಸೈಡ್ಗೆ ಹೊಟ್ಟ.
ಇವಳು ಎಲ್ಲಿದ್ರು ನಾನು ಇವಳನ್ನ ಆರಾಮಾಗಿ ಕಂಡು ಹಿಡಿದ್ಬಿಡ್ತೀನಿ ದೂರದಿಂದ. ಇವಳ ಹೈಟಿಗೆ ನನಗೆ ಈಸಿಯಾಗಿ ಕ್ಯಾಚ್ ಮಾಡ್ಬೋದು ಇವಳನ್ನ, ಎಲ್ಲೇ ನಿಂತಿದ್ರು ಇವಳೇ ಅಂತ ಹೇಳ್ಬಿಟ್ಟು. ಸೊ ಇವಳೇ ನನಗೆ ಕ್ಯಾಮ್ರಾ ಹಿಡ್ದಿದ್ಲು ಕೆಲವೊಂದು ರೀಲ್ಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ನಾವೀಗ ವಿಷ್ಣು ಭವನ್ಗೆ ಹೋಗ್ತಾ ಇದ್ದೀವಿ. ನನಗೆ ಬಿಸಿಲಲ್ಲಿ ತಿರುಗಿ ತಿರುಗಿ ತಲೆನೋವು ಬಂದ್ಬಿಟ್ಟೈತೆ ಗುರು. ನಂಗೆ ಟೀ ಬೇಕೇ ಬೇಕು ಅಂತ ಇವಳು ನಿಮ್ಸೈಕಿದೆ, ಅದಕ್ಕೆ ಕರ್ಕೊಂಡು ಹೋಗ್ತಿದ್ದಾಳೆ. ಇವಳು ಏನು ಕೊಡ್ಸಿದ್ರು ಇವಳದೇ ದುಡ್ಡು. ಈ ಡೈಲಾಗ್ ಎಲ್ಲ ಇಗ್ನೋರ್ ಮಾಡಿಬಿಡಿ. ಅವಳ ಮಾತಿಗೆ ಮುಂಚೆಗೆ ಮಕ್ ಹೊಡಿತೀನಿ ಹಂಗೆ ಹಿಂಗೆ ಅಂತ ಅಂತಾನೆ ಇರ್ತಾಳೆ. ನಾನು ಅವಳಿಗೆ ಬೈತಿರ್ತೀನಿ, ಅವಳು ನಂಗೆ ಬೈತಿರ್ತೀವಿ. ನಮ್ಮಿಬ್ರದ್ದು ಕಾಮನ್ ಯಾವಾಗ್ಲೂ. ಒಂದು ಟೀ, ಒಂದು ಕಾಫಿ, ಪಕೋಡ. ಪಕೋಡ ಕೊಡಿಸ್ತಾಳೆ. ಪಕೋಡ ಖಾಲಿ ಆಗ್ಬಿಟ್ಟೈತೆ, ಅದಕ್ಕೆ ಮದ್ದೂರು ವಡೆ ಆರ್ಡ್ರ್ ಮಾಡಿದ್ದೀವಿ. ಅವಳು ಕಾಫಿ ಬೇಡ ಅಂತ ಅಂದ್ಲು, ನಾನು ಟೀ ತಗೊಂಡೆ. ನನಗಂತೂ ಟೀ ಇರಲೇಬೇಕು ಗುರು. ದಿನಕ್ಕೆ ಒಂದು 3-4 ಸತಿ ಟೀ ಕುಡಿಯೋರಿಗೆ ಒಂದು ಸತಿ ಆದರೂ ಟೀ ಇಲ್ಲ ಅಂದರೆ ಏನು ಕತೆ. ಟೀ ಕುಡ್ಕೊಂಡು ಬಸ್ ಸ್ಟಾಪಿಗೆ ಬಂದರೆ ಒಂದು ಬಸ್ ಇರೋದು ಬೇಡವಾ ಟಿ ನರಸೀಪುರಕ್ಕೆ ಹೋಗೋಕ್ಕೆ? ಅಯ್ಯೋ, ಈ ಬಸ್ಸಿಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕಾಲು ನೋವು ಬಂದ್ಬಿಡ್ತು. ಫೈನಲಿ ಬಸ್ ಬಂತು. ಬಸ್ ಹಿಡ್ಕೊಂಡು ಬಂದು ಆಟೋ ಹತ್ತಿ ಕೂತ್ಕೊಂಡು ಮನೆಗೆ ಹೋಗಿದ್ದಾಯ್ತು ನೋಡಿ. ನಾನು ಯಾವಾಗನ ಬರಲಿ ಇವ್ರ ಮನೇಲಿ ಫ್ಯಾನ್ ಪ್ರಾಬ್ಲಮ್.
ನೀನು ಅದನ್ನ ಹಾಕ್ಬೇಡ.
ಒಂದು ತಿರ್ಗಲ್ಲ, ಇನ್ನೊಂದು ತಿರುಗಿರೆ ಸೌಂಡೇ ನಿಲ್ಸಲ್ಲ. ಏ ನಿಂತೋಯ್ತು ನಿಂತೋಯ್ತು, ಪರವಾಗಿಲ್ಲ. ಸೌಂಡ್ ಫ್ಯಾನೇ ನಿಂತೋಯ್ತು, ಸೌಂಡ್ ಫ್ಯಾನೇ ನಿಂತೋಯ್ತು. ಓ ರಾಮ, ನನಗೆ ಟೀ ಮಾಡ್ತಾ ಇದ್ದಾಳೆ.
ಮಾಡ್ತೀನಿ ನಾವು.
ಅವಳು ಬೈಕೊಂಡಿದ್ದೆಲ್ಲ ತಲೆಗೆ ಹಾಕೊಂಬಿಡಿ. ಹಂಗಿಂದ ಹಂಗೆ ಹಂಗಿಂದ ಹಂಗೆ ಹಂಗೆ ಬಿಟ್ಬಿಡಿ.
ತಲೆನೋವು ಗೈಸ್, ತಿರ್ಗಾಡಿ ತಿರ್ಗಾಡಿ ಮೈಸೂರು. ಏನು ಮೈಸೂರು ತಿರ್ಗಾಡಿಲ್ಲ, ಪಯಣಗೆ ಹೋಗಿದ್ದೆ, ರಿಟರ್ನ್ ಬಂದೆ. ಈ ಅದೇ ಟ್ರಾವೆಲ್ ಮಾಡೋಷ್ಟೊತ್ತಿಗೆ ತಲೆನೋವು ಬರುತ್ತೆ. ಅಲ್ಲಿಂದ ಇಲ್ಲಿಗೆ ಓಡಾಡು, ಇಲ್ಲಿಂದ ಅಲ್ಲಿಗೆ ಓಡಾಡು. ಆ್ಯಕ್ಚುಲಿ ನಾನು ಬೆಳಗ್ಗೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಕಡೆ ಬೆಂಗ್ಳೂರಿಗೆ ಹೊರಟಾಗಿನಿ. ಅದೇನೇನೇನೇನೇನೋ ಆಗಿ ವೀಡಿಯೋ ಮಾಡಲಿಲ್ಲ, ಸುಮ್ಮನೆ ಅದೇ ಅಯ್ಯೋ ಯಾರು ಮಾಡ್ತಾರೆ ಅಂತ. ಆಮೇಲೆ ಪಯಣ ಹತ್ರ ಹೋದ್ನಲ್ಲ, ಆವಾಗ ವೀಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೆ. ಇಲ್ದಿರ ಮಾಡ್ತಾನೇ ಇರ್ತಿರ್ಲಿಲ್ಲ. ಒಂದು ರೌಂಡ್ ಟೀ ಕುಡಿದು ಬಿಡ್ತೀನಿ ಫಸ್ಟು, ಆಮೇಲೆ ಊಟ ಮಾಡ್ತೀನಿ. ಆ್ಯಕ್ಚುಲಿ ಇವತ್ತು ಒಂದೇ ಸತಿ ಟೀ ಕುಡ್ದಿರೋದು ಬೆಳಗ್ಗೆಯಿಂದ ಇಲ್ಲಿವರೆಗೂ. ಅಪರೂಪಕ್ಕೆ ಮಾಡ್ಕೊಡ್ತಾಳೆ, ಏನು ದಿನ ಮಾಡ್ಕೊಡಲ್ಲ. Thank you, thank you madam.
Travel ಮಾಡಿ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ. ಊಟ ಮಾಡಿಬಿಟ್ಟು ಮಲ್ಕೊಂಡ್ರೆ ಸಾಕಾಗ್ಬಿಟ್ಟೈತೆ. ಮುಂಚೆ ಎಲ್ಲ ಎಸಿನಲ್ಲಿ ಇದು ಇದು ಅಭ್ಯಾಸ ಆಗಿ ಈಗ ಬಿಸಿಲಿಗೆ ಬಂದರೆ ಸಖತ್ತು ತಲೆನೋವು ಬರುತ್ತೆ. ಹಂಗಾಗಿ ಯಾವಾಗಲೂ ಟೀ ಕುಡಿತಿರ್ತೀವಿ, ತಲೆನೋವು ತಲೆನೋವು ಅಂತ ಹೇಳ್ಬಿಟ್ಟೇನೆ. ದಿನಕ್ಕೆ ಅದು ಎಷ್ಟು ಸತಿ ಟೀ ಕುಡಿತೀವೋ ಗೊತ್ತಿಲ್ಲ, ಬಟ್ ಇವತ್ತು ಮಾತ್ರ ಎರಡೇ ಸತಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ tata, bye bye, take care.